dandeliಯ ಇ ಎಸ್ I ಆಸ್ಪತ್ರೆಯ ಆವರಣದಲ್ಲಿ ಕರಿಕೋತಿ ಕಚ್ಚಿ ಗಾಯಗೊಂಡು ಎರಡು ಮೂರು ತಿಂಗಳು ವಿಶ್ರಾಂತಿ ಪಡೆಯಬೇಕಾದ ಕಾರ್ಮಿಕ ಪ್ರವೀಣ್ ಅವರಿಂದ ಪರಿಹಾರಕ್ಕಾಗಿ ಮನವಿ. dandeli ನಗರದ ಇ ಎಸ್ I ಆಸ್ಪತ್ರೆಯ ಆವರಣದಲ್ಲಿ ಕಾಂಕ್ರೀಟ್ ಕೆಲಸ ಮುಗಿಸಿ ಸಂಜೆ ಮನೆಗೆ ಹೊರಡುತ್ತಿರುವ ಸಂದರ್ಭದಲ್ಲಿ ಕರಿಕೋತಿಯೊಂದು ಕಚ್ಚಿ ಕಾಲಿಗೆ ಗಂಭೀರ ಗಾಯಗೊಂಡು ಚಿಕಿತ್ಸೆ ಪಡೆಯುತ್ತಿರುವ ಅಂಬೇವಾಡಿಯ ನವಗ್ರಾಮದ ನಿವಾಸಿ ಪ್ರವೀಣ್ ವೆಂಕಟೇಶ್ ವಾಸಂದರ್ ಅವರು ಸೂಕ್ತ ಪರಿಹಾರಕ್ಕಾಗಿ ಸಂಬಂಧಪಟ್ಟ ಇಲಾಖೆಯವರಿಗೆ ಮನವಿಯನ್ನು ಮಾಡಿದ್ದಾರೆ. ಚಿಕಿತ್ಸೆಗಾಗಿ ಸಾರ್ವಜನಿಕ ಆಸ್ಪತ್ರೆಗೆ ಬಂದಿದ್ದ ಅವರು ಸೂಕ್ತ ಪರಿಹಾರವನ್ನು ನೀಡುವಂತೆ ಇಂದು ಸೋಮವಾರ ಮಧ್ಯಾಹ್ನ ಮೂರು ಗಂಟೆ ಸುಮಾರಿಗೆ ಮಾಧ್ಯಮದ ಮೂಲಕ ಅರಣ್ಯ ಇಲಾಖೆ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿಯನ್ನು ಮಾಡಿದ್ದಾರೆ. ಇ ಎಸ್ I ಆಸ್ಪತ್ರೆಯ ಆವರಣದಲ್ಲಿ ಕಾಂಕ್ರೀಟ್ ಕೆಲಸ ಮಾಡುತ್ತಿದ್ದ ಪ್ರವೀಣ್ ಅವರು ಕೆಲಸ ಮುಗಿಸಿ ಸಂಜೆ ಮನೆಗೆ ಹೊರಡುವ ಸಮಯದಲ್ಲಿ ಕರಿಕೋತಿ ಕಚ್ಚಿ ಗಂಭೀರ ಗಾಯಗೊಳಿಸಿದೆ. ಇ ಎಸ್ I ಆಸ್ಪತ್ರೆಯವರು ಗಾಯಗೊಂಡ ಪ್ರವೀಣ್ ಅವರ ಕಾಲಿಗೆ ಹೊಲಿಗೆ ಹಾಕಿ ಮರುದಿನ ಆಸ್ಪತ್ರೆಯಿಂದ ಬಿಡುಗಡೆಗೊಳಿಸಿದ್ದಾರೆ. ಆ ನಂತರ ಪ್ರವೀಣ್ ಅವರು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆದುಕೊಳ್ಳುತ್ತಿದ್ದಾರೆ. ವೈದ್ಯರು ನೀಡಿದ ಸಲಹೆಯಂತೆ ಇನ್ನು ಎರಡು ಮೂರು ತಿಂಗಳು ವಿಶ್ರಾಂತಿ ತೆಗೆದುಕೊಳ್ಳಬೇಕಾದ ಅನಿವಾರ್ಯತೆ ಪ್ರವೀಣ್ ಅವರಿಗಿದ್ದು, ಇದೀಗ ಅವರ ಜೀವನ ದುಸ್ತರವಾಗಿದೆ. ದುಡಿಮೆ ಮಾಡಲು ಸಾಧ್ಯವಾಗದೇ ಇರುವುದರಿಂದ ಹಾಗೂ ಆರ್ಥಿಕವಾಗಿ ತೀರಾ ಬಡವನಾಗಿರುವುದರಿಂದ ಬದುಕು ನಡೆಸುವುದಾದರೂ ಹೇಗೆ ಎಂಬ ಚಿಂತೆ ಪ್ರವೀಣ್ ಅವರನ್ನು ಕಾಡತೊಡಗಿದೆ. ಈ ನಿಟ್ಟಿನಲ್ಲಿ ಅರಣ್ಯ ಇಲಾಖೆ ಹಾಗೂ ಕಾರ್ಮಿಕ ಇಲಾಖೆ ಕಾರ್ಮಿಕ ಪ್ರವೀಣ್ ಅವರಿಗೆ ಸೂಕ್ತ ರೀತಿಯಲ್ಲಿ ಪರಿಹಾರವನ್ನು ನೀಡಲು ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕಾಗಿದೆ.
ಎಷ್ಟು ದಿನ ಆಯ್ತು ಇವ್ರೆ?
ಹೋದ ಸಂಡೇ ಅಲ್ರಿ.
ಹೋದ ಸಂಡೇ.
ಹೋದ ಸಂಡೇ ಸಾಯಂಕಾಲ ಆಗಿದ್ರಿ.
ಇ ಎಸ್ I hospital ಆವರಣದಲ್ಲಿ ಆಯಿತು, ಹೌದಲ್ಲ? ಅವರೇನು ಇದು ಮಾಡಿಲ್ಲ?
ಅವ್ರು ಏನು ಮಾಡಿಲ್ಲ ಸರ. ಅವ್ರು ಇಲ್ಲಿ ವೆಟರ್ನರಿ ತೋರ್ಸಂದ್ರಿ, ಇಲ್ಲಿ ತೋರಿಸಿದ್ವಿ.
ಹಾಂ.
ಮತ್ತೆ ಅಲ್ಲಿ ಮೊನ್ನೆ ಡಿಪಾರ್ಟ್ಮೆಂಟ್ಗೆ ಹೋದ್ರೆ ಅವ್ರು ಮಾಡಿಲ್ಲ ಅವ್ರು.
ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರ ಕಡೆ ಏನಾದರೂ ಹೋಗಿದ್ರಾ?
ಹೋಗಿದ್ರಿ ಸರ್.
ಹಾಂ.
ಹೋಗಿದ್ರಿ.
ಹಾಂ, ಏನು ಹೇಳಿದರು?
ಏನಂದ್ರು
ಇಲ್ಲ, ಏನಂದಿಲ್ಲ ಸರ್ ಅವ್ರು. ಅದಕ್ಕೆ ಏನು ಮಾಡಕ್ಕೆ ಬರಲ್ಲ ಹಿಂಗೆ ಅಂತ.
ಫಾರೆಸ್ಟ್ ಡಿಪಾರ್ಟ್ಮೆಂಟ್ನ ಅಲ್ಲಿ ಹೋಗಿದ್ರಾ?
ಹಾಂ ಸರ್, ಹೋಗಿದ್ದು ಸರ.
ಏನು ಹೇಳಿದ್ರು ಅವರು?
ಅದಕ್ಕೆ ಏನು ಮಾಡಕ್ಕೆ ಬರೋಂಗಿಲ್ಲ ರೀ ಅದು ಅದು ಮಂಗಗೆ ಏನು ಮಾಡಕ್ಕೆ ಬರಲ್ಲ ಅಂದ್ರು ಸರ್.
ಈಗ ನಿಮ್ಮ ಇವ್ರು ಇಲ್ಲಿ ಏನು ಹೇಳಿದರು ಡಾಕ್ಟ್ರು? ಎಷ್ಟು ತಿಂಗಳು ರೆಸ್ಟ್ ಬೇಕು ಅಂತ ಹೇಳಿದರು?
ಒಂದು ಎರಡು ಮೂರು ತಿಂಗಳು ಅಂತ ಹೇಳಿದ್ರು.
ಈಗ ನಿಮಗೆ ಎರಡು ಮೂರು ತಿಂಗಳು ದುಡಿಮೆ ಇಲ್ಲ, ದುಡಿಮೆ ಮಾಡ್ಲಿಕ್ಕೆ ಆಗೋದಿಲ್ಲ, ಮತ್ತು ಹೇಗೆ ಜೀವನ?
ಹ್ಞೂ ಸರ್, ಅದೇ ಈಗ ಎಂಟು ದಿನ ಕುಂತಿದ್ಕನ ಸರ ಏನು ಆಗತ್ತಿಲ್ಲ ಈಗ.